ವಾರದ ಬಗ್ಗೆ ಹೆಚ್ಚು ನೆನಪುಳಿಬೇಕು ಅಂದರೆ ಒಂದು ಹಾಡಿನ ಮೂಲಕ ನೆನಪಿಟ್ಕೊಳ್ಬಹುದು. ಆ ಹಾಡು ಯಾವುದೆಂದು ಹಾಡನ್ನು ಹಾಡುವ ಮೂಲಕ ತಿಳಿದು ನೆನಪಿಟ್ಟುಕೊಳ್ಳೋಣ ಬನ್ನಿ.
ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆದಿತ್ಯವಾರವು ರಜದ ದಿನ, ರಜದ ದಿನ. ಸೋಮವಾರ ಚಿನ್ನಿಯ ಕೋಲು, ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲು, ವಾಲಿಬಾಲು, ಬೇಟೆಯ ಆಟವು ಬುಧವಾರ, ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಗುರುವಾರ. ಶುಕ್ರವಾರಕ್ಕೆ ಬುಗುರಿಯ ಚೆಂಡು, ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟು ದಾಂಡು, ಕ್ರಿಕೆಟು ದಾಂಡು. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ, ರಜದ ದಿನ.
ಮತ್ತೊಮ್ಮೆ.
ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆದಿತ್ಯವಾರವು ರಜದ ದಿನ, ರಜದ ದಿನ. ಸೋಮವಾರ ಚಿನ್ನಿಯ ಕೋಲು, ಚಿನ್ನಿಯ ಕೋಲು, ಮಂಗಳವಾರ ವಾಲಿಬಾಲು, ವಾಲಿಬಾಲು, ಬೇಟೆಯ ಆಟವು ಬುಧವಾರ, ಬುಧವಾರ, ಗರಡಿಯ ಮನೆಯಲ್ಲಿ ಗುರುವಾರ, ಗುರುವಾರ. ಶುಕ್ರವಾರಕ್ಕೆ ಬುಗುರಿಯ ಚೆಂಡು, ಬುಗುರಿಯ ಚೆಂಡು, ಶನಿವಾರಕ್ಕೆ ಕ್ರಿಕೆಟು ದಾಂಡು, ಕ್ರಿಕೆಟು ದಾಂಡು. ವಾರಕ್ಕೆ ಏಳೇ ಏಳು ದಿನ, ಏಳು ದಿನ, ಆಟಕ್ಕೆ ಸಾಲದು ರಜದ ದಿನ, ರಜದ ದಿನ.